ಕಸ ಹಾಕಬೇಡಿ ಎಂಬ ನಾಮಫಲಕದ ಕೆಳಗಡೆ ಕಸದ ರಾಶಿ. ನಗರದ ಎಲ್ಲೆಡೆ ರಸ್ತೆ ಪಕ್ಕದಲ್ಲಿ ಕಸ ಹಾಕುವವರಿಗೆ ದಂಡ ಬಿಸಿ ನೀಡಲು ನಗರಸಭೆ ಸಿದ್ಧತೆ. ದಾಂಡೇಲಿ ಕೋಗಿಲ್ಬನ್ ರಸ್ತೆಯ ಇಕ್ಕೆಲಗಳಲ್ಲಿ ಅರಣ್ಯ ಪ್ರದೇಶದಲ್ಲಿ ರಾತ್ರಿ ಯಾರೋ ಬಂದು ಕಸ ಹಾಕಿ ಹೋಗುತ್ತಿದ್ದಾರೆ. ಕಸ ಹಾಕಿದಂತೆ ರಾತ್ರಿ ಬೀದಿ ದೀಪಗಳ ವ್ಯವಸ್ಥೆ ಮಾಡಿದರೂ ಜನರು ಕಸ ಹಾಕುವುದನ್ನು ಬಿಡುತ್ತಿಲ್ಲ. ಈ ಕಾಡಿನ ಪರಿಸರಕ್ಕೆ ಧಕ್ಕೆ ಉಂಟಾಗುತ್ತದೆ. ಊರಿನ ಹೊರಗೆ ಕಸ ಎಸೆಯದಂತೆ ಶಾಶ್ವತ ಪರಿಹಾರ ಕಂಡುಹಿಡಿಯಬೇಕು ಎಂದು ಕೋಗಿಲ್ಬನ್ ನಿವಾಸಿ ರಮೇಶ್ ನಾಯಕ್ ಬಡಕಾನ್ಸಿಡ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಒತ್ತಾಯಿಸಿದ್ದಾರೆ. ನಗರದ ಜೆಎನ್ ರಸ್ತೆ ಪೋಸ್ಟ್ ಆಫೀಸ್ ಹಿಂಭಾಗ ಚೆನ್ನಮ್ಮ ವೃತ್ತದ ಬಳಿ, ಹಳಿಯಾಳ್ ರಸ್ತೆಯ ಅಲೈಡ್ ಏರಿಯಾ ಕೊಳಚೆ ಪ್ರದೇಶದಲ್ಲಿ ಹೆಸರಿಗೆ ತಕ್ಕಂತೆ ಗಟರಿನಲ್ಲಿ ಕಸವನ್ನು ಕೊಳಿತ ಇದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಯವರು ಕಾಳಜಿ ವಹಿಸಿ ಸ್ವಚ್ಛತೆ ಮಾಡಬೇಕೆಂದು ಜನರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಗಟ್ರ ಮಾಡ್ಯಾರ, ತುಂಬ್ಕೊಂಡ್ರೆ ಹೋಗ್ಬೇಕಿಲ್ಲ ಅದು ಕಸ.
ನಿಲ್ರಿ ಹತ್ತು ಜನ.
ಕೋಳಿ ಮುಚ್ಚೋದ್ರಿ ಹಂಗ ಕುಂದ್ರಬೇಕು.
ಏನಿಲ್ಲ, ಗಟ್ರಗಳೆಲ್ಲ ರಾಡಿ ಅದಾವ, ಗಟ್ರ ತುಂಬ್ಯಾವ, ಎಲ್ಲ ಹುಳ ಎಲ್ಲ ಮ್ಯಾಗ ಬರತ್ತಾವು.
ಹಾ, ಎಲ್ಲಾ ಸ್ವಚ್ಛ ಮಾಡತ್ತಿಲ್ಲ, ಏನಿಲ್ಲ. ಮುನ್ಸಿಪಾಲ್ಟಿ ಅವ್ರು ಬಂದಂತ ಹೇಳಿ ಮಾತಾಡ್ರಲ್ಲ.
ಎಲ್ಲ ಹುಳ ಗಟ್ರ ತಗದ್ ಮಾಲನು ಅಲ್ಲೇ.
ನಾವು ಮಾಡ್ಬೇಕ್ರಿ ಇಲ್ಲ, ಮುನ್ಸಿಪಾಲ್ಟಿ ಅವ್ರು ಬರಂಗಿಲ್ಲ.
ಕಸ ಹಾಕುವ ಪ್ರದೇಶಗಳಲ್ಲಿ ಸಿಸಿಟಿವಿ ಅಳವಡಿಸಿದರೆ ಕಸ ಹಾಕುವವರನ್ನು ಕಂಡುಹಿಡಿಯಬಹುದು ಎಂದು ನಾಗರಿಕರ ಅಭಿಪ್ರಾಯ. ನಗರ ಪ್ರದೇಶದಲ್ಲಿ ಕಸ ಸಂಗ್ರಹಣೆಗೆ ಸೂಕ್ತ ವ್ಯವಸ್ಥೆ ಇದ್ದರೂ ಜನರು ಖಾಲಿ ನಿವೇಶನ ರಸ್ತೆಗಳಲ್ಲಿ ಕಸ ಹಾಕುತ್ತಿದ್ದಾರೆ. ಈ ಕುರಿತು ಯಾರು ಹಾಕುತ್ತಿದ್ದಾರೆ ಎಂದು ನಗರಸಭೆಗೆ ಮಾಹಿತಿ ಸಿಕ್ಕ ತಕ್ಷಣವೇ ದಂಡ ವಿಧಿಸಲಾಗುವುದು. ಇನ್ನು ಮುಂದೆ ನಗರ ವ್ಯಾಪ್ತಿಯ ಖಾಲಿ ನಿವೇಶನ ಸ್ವಚ್ಛತೆಯನ್ನು ಜಾಗದ ಮಾಲೀಕರು ಕೈಗೊಳ್ಳಬೇಕು. ಇಲ್ಲದೆ ಹೋದರೆ ನಗರಸಭೆ ವತಿಯಿಂದ ಸೂಕ್ತ ನಿರ್ವಹಣೆ ಮಾಡಿ ಜಾಗದ ಮಾಲೀಕನ ಆಸ್ತಿ ಕರದಲ್ಲಿ ನಿರ್ವಹಣೆ ವೆಚ್ಚ ಸೇರಿಸಲಾಗುವುದು ಎಂದು ಮಾಹಿತಿ ನೀಡಿದ್ದಾರೆ.
ಕೋಗಿಲ್ಬನ್ ಮಾಜಿ ಪಂಚಾಯತ್ ಅಧ್ಯಕ್ಷರಾದ ಅಶೋಕ್ ನಾಯಕ್ ಮತ್ತು ರಮೇಶ್ ನಾಯಕ್ ಇವರುಗಳು ಕಸ ಹಾಕುವವರ ಬಗ್ಗೆ ತಕ್ಷಣ ಕ್ರಮ ತೆಗೆದುಕೊಳ್ಳಬೇಕು ಎಂದು ಹೇಳಿದರು.
ದಾಂಡೇಲಿ ನಗರಸಭೆ ವ್ಯಾಪ್ತಿಯ ಎಲ್ಲ ನನ್ನ ಗೌರವಾನ್ವಿತ ಸಾರ್ವಜನಿಕರಲ್ಲಿ ಹೊಸ ವರ್ಷದ ಶುಭಾಶಯಗಳೊಂದಿಗೆ ತಮ್ಮ ಜೀವನ ಉತ್ತಮವಾಗಿ ಸಾಗಲಿ ಎಂದು ಹಾರೈಸುತ್ತಾ ಮತ್ತು ಊರಿನ ಆರೋಗ್ಯದ ಹಿತದೃಷ್ಟಿಯಿಂದಾಗಿ ಕಸವನ್ನು ಸಾರ್ವಜನಿಕರು ಎಲ್ಲೆಂದರಲ್ಲಿ ಬೀಸಾಡುವುದು ನಗರಸಭೆಯ ಗಮನಕ್ಕೆ ಬಂದಿದೆ. ಈ ಕುರಿತು ಸಾರ್ವಜನಿಕರಿಂದ, ಸ್ಥಳೀಯ ಸಂಘ ಸಂಸ್ಥೆಗಳಿಂದ ಮತ್ತು ಗಣ್ಯ ವ್ಯಕ್ತಿಗಳಿಂದನೂ ಕೂಡ ನಮಗೆ ಸಾಕಷ್ಟು ಕಂಪ್ಲೇಂಟ್ಗಳು ಸ್ವೀಕೃತವಾಗಿವೆ ನಗರಸಭೆಗೆ. ಈ ದಿಶೆಯಲ್ಲಿ ನಗರಸಭೆಯು ಈ ಸಾಮಾಜಿಕ ತಾ ಜಾಲತಾಣದ ಮೂಲಕ ನಾವು ವಿನಂತಿಸಿಕೊಳ್ಳುವುದೇನಂತಂದರೆ, ಕಸವನ್ನು ಮನೆ ಮನೆಗೆ ನಾವು ಕಸದ ಗಾಡಿಯನ್ನು ಕಳಿಸ್ತಾ ಇದ್ದೇವೆ ಪ್ರತಿ ದಿವಸ. ಸಾರ್ವಜನಿಕರು ತಮ್ಮ ಮನೆಯಲ್ಲಿ, ಅಂಗಳದಲ್ಲಿ, ತಮ್ಮ ಮನೆಯ ಸುತ್ತಮುತ್ತಲು ಉತ್ಪಾದನೆ ಆಗ್ತಕ್ಕಂಥ ಕಸವನ್ನು ಆ ವಾಹನಕ್ಕೆ ನೀಡಬೇಕಂತ ವಿನಂತಿಸ್ಕೋತಾ ಇದ್ದೇನೆ. ಜೊತೆಗೆ ಎಲ್ಲೆಂದರಲ್ಲಿ ಕಸವನ್ನು ಬೀಸಾಡಬೇಡಿ. ಒಂದು ವೇಳೆ ಕಸ ಇತ್ತು ಅಂದರೆ ನಮ್ಮ ದೂರವಾಣಿ ಮೂಲಕ ನಗರಸಭೆಗೆ ಸಂಪರ್ಕಿಸಿ ನಾವು ಅದಕ್ಕೆ ತಗೋ ತೆಗೆದುಕೊಂಡು ಹೋಗುವಂಥ ಒಂದು ವ್ಯವಸ್ಥೆಯನ್ನು ಮಾಡ್ತೇವೆ. ಒಂದು ವೇಳೆ ಎಲ್ಲೆಂದರಲ್ಲಿ ಕಸ ಹಾಕಿದ್ದು ನಗರಸಭೆ ಗಮನಕ್ಕೆ ಬಂದಲ್ಲಿ, ಯಾರು ಹಾಕಿದ್ದಾರೆ ಎಂಬುದು ಗಮನಕ್ಕೆ ಬಂದು ಅಂದರೆ ನಿರ್ದಾಕ್ಷಿಣ್ಯವಾಗಿ ಅಂಥವರ ಮೇಲೆ ಕೇಸನ್ನು ಫೈಲ್ ಮಾಡಿ ದಂಡವನ್ನು ವಸೂಲಿ ಮಾಡುವುದು ಮತ್ತು ಜೊತೆಗೆ ಕೇಸನ್ನು ಹಾಕುವ ಕ್ರಮವನ್ನು ಕೂಡ ನಗರಸಭೆ ಕೈಗೊಳ್ತಾ ಇದೆ. ಕಾರಣ ಸಾರ್ವಜನಿಕರು ನಗರಸಭೆಯೊಂದಿಗೆ ಸ್ವಚ್ಛ ನಗರದ ದೃಷ್ಟಿಯಿಂದ ಸಹಕರಿಸಬೇಕು ಅಂತ ಈ ಮೂಲಕ ಸಾರ್ವಜನಿಕರಲ್ಲಿ ವಿನಂತಿಸ್ಕೋತಿದ್ದೇನೆ. ಇವತ್ತಿನಿಂದ ಎಲ್ಲೆಂದರಲ್ಲಿ ಕಸ ಹಾಕುವುದನ್ನು ನಗರಸಭೆ ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ. ಕಾರಣ ಸಾರ್ವಜನಿಕರು ನಗರಸಭೆಯೊಂದಿಗೆ ಕಸವನ್ನು ನಗರಸಭೆ ವಾಹನಗಳಿಗೆ ನೀಡುವುದರ ಜೊತೆಗೆ ನಗರಸಭೆಗೆ ಸಹಕರಿಸಬೇಕಂತ ಈ ಮೂಲಕ ಕೇಳ್ಕೊತಾ ಇದ್ದೇನೆ.
ಪ್ರವಾಸ ಮಂದಿರದಲ್ಲಿ ಮೂರ್ತಿ ಸ್ಥಾಪನೆಯ ಸಭೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿ ಪ್ರತಿಷ್ಠಾಪನಾ ಸಮಿತಿ ವತಿಯಿಂದ ಪ್ರವಾಸ ಮಂದಿರದಲ್ಲಿ ಜನವರಿ ಐದರಂದು ಸಭೆ ಆಯೋಜಿಸಲಾಯಿತು. ಈ ಸಭೆಯಲ್ಲಿ ನಗರಸಭೆ ಮುಂದೆ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಮೂರ್ತಿ ಸ್ಥಾಪನೆಯನ್ನು ಎರಡು ಸಾವಿರದ ಇಪ್ಪತ್ನಾಲ್ಕು ಜನವರಿ ಇಪ್ಪತ್ತಾರರಂದು ಸಂವಿಧಾನ ಶಿಲ್ಪಿ Bharat Ratna doctor B R Ambedkar ಮೂರ್ತಿಯನ್ನು ಅನಾವರಣ ಮಾಡುವುದು ಸುವರ್ಣ ಅಕ್ಷರದಲ್ಲಿ ಬರೆದಿಡುವಂತಹ ದಿನವಾಗಿದೆ. ಈ ಸುವರ್ಣ ಅವಕಾಶ ನೀಡಿದ್ದು ನಮ್ಮ ನೆಚ್ಚಿನ ಶಾಸಕರಾದ ಶ್ರೀ ಆರ್ ವಿ ದೇಶಪಾಂಡೆ ಸಾಹೇಬರಿಗೆ ನಮ್ಮ ಸಮಿತಿಯ ವತಿಯಿಂದ ಅಭಿನಂದನೆಗಳನ್ನು ತಿಳಿಸುತ್ತಿದ್ದೇವೆ. ನಗರಸಭೆಯ ಪೌರಾಯುಕ್ತರು ರಾಜಾರಾಮ್ ಪವಾರ್ ಅವರು ಅಂಬೇಡ್ಕರ್ ಪ್ರತಿಮೆಗೆ ಸ್ಥಾಪಿಸಲು ವಿಶೇಷವಾದ ಕಾಳಜಿ ವಹಿಸಿ ಹಲವಾರು ಬಾರಿ ಪ್ರತಿಮೆ ಸಲುವಾಗಿ ಕೊಲ್ಲಾಪುರಕ್ಕೆ ಹೋಗಿ ಹೆಚ್ಚಿನ ಒತ್ತು ನೀಡಿ ಅವರ ಸಹಕಾರದಿಂದ ಅತಿ ಬೇಗವಾಗಿ ಮೂರ್ತಿ ತಯಾರಾಗಿದೆ.
ಇವರಿಗೂ ಕೂಡ ಹಾಗೂ ಮೂವತ್ತೊಂದು ವಾರ್ಡಿನ ನಗರಸಭೆ ಸದಸ್ಯರುಗಳಿಗೆ ಮತ್ತು ನಗರಸಭೆ ಎಲ್ಲ ಅಧಿಕಾರಿ ವರ್ಗದವರಿಗೆ ಅಭಿನಂದನೆಗಳು ತಿಳಿಸುತ್ತಿದ್ದೇವೆ. ಸಮಿತಿಯ ಅಧ್ಯಕ್ಷರಾದ ರಾಜಶೇಖರ್ ಎಚ್, ಉಪಾಧ್ಯಕ್ಷರಾದ ಚಂದ್ರಕಾಂತ್ ನೆಡಿಗೇರ್, ಖಜಾಂಚಿಯರಾದ ಸತೀಶ್ ನಾಯಕ್, ಸಮಿತಿಯ ಎಲ್ಲ ಸದಸ್ಯರು ಉಪಸ್ಥಿತರಿದ್ದರು.
ನಗರದ ಎಲ್ಲ ದಲಿತ ಸಂಘಟನೆಯ ಮುಖಂಡರು, ದಾಂಡೇಲಿ ನಗರದ ಗೌರವಾನ್ವಿತ ನಗರಸಭೆಯ ಸದಸ್ಯರು ಎಲ್ಲರೂ ಕೂಡ ಇದಕ್ಕೆ ತಮ್ಮ ಸಲಹೆಗಳನ್ನು ನೀಡಿದ್ದಾರೆ. ಹಾಗಾಗಿ ನಾವು ಈ ಒಂದು ಸಮಿತಿಯ ಒಂದು ಪರವಾಗಿ ನಾವು ಈ ಒಂದು ಮೂರ್ತಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಪ್ರತಿಷ್ಠಾಪನೆಯ ಕುರಿತಂತೆ ನಮ್ಮ ಭಾಗದ ಗೌರವಾನ್ವಿತ ಶಾಸಕರಾಗಿರುವಂತಹ ಮಾನ್ಯ ಶ್ರೀ ಆರ್ ವಿ ದೇಶಪಾಂಡೆ ಸಾಹೇಬರು ಇದಕ್ಕೆ ಅವರ ಒಂದು ಬೆಂಬಲ.
ಟ್ರೈಬಲ್ ಈಕೋ ಶಾಪ್ ನೂರು ಪರ್ಸೆಂಟ್ ಶುದ್ಧ ಗೃಹ ಬಳಕೆ ವಸ್ತುಗಳು ಮತ್ತು ಆಯುರ್ವೇದಿಕ್ ಔಷಧಿಗಳು ರಾಜ್ಯ ದೇಶ ವಿದೇಶಗಳಲ್ಲಿ ವಿತರಣೆಯಾಗುತ್ತಿರುವ ಏಕೈಕ ಅಂಗಡಿ ದಾಂಡೇಲಿ ಗಣೇಶ್ ಗುಡಿ ಮತ್ತು ಗೋಕರ್ಣದಲ್ಲಿ ಲಭ್ಯವಿದೆ. ಕೆಲವೊಂದು ಆಯುರ್ವೇದ ಔಷಧಿಗಳ ಮೇಲೆ ರಿಯಾಯಿತಿ ದರ ಮತ್ತು ಮನಿ ಬ್ಯಾಕ್ ಗ್ಯಾರಂಟಿ ಇರುತ್ತದೆ. ಈಗಲೇ ಸಂಪರ್ಕಿಸಿ. ವಿಳಾಸ tribal eco shop, J N road, Dandeli. ದೂರವಾಣಿ ಸಂಖ್ಯೆ nine four eight one four four eight four four five two ಮತ್ತು ವೆಬ್ಸೈಟ್ ವಿಳಾಸ W W W dot tribal eco shop dot com. ಇಂದೇ ಸಂಪರ್ಕಿಸಿ ಇದರ ಪ್ರಯೋಜನ ಪಡೆಯಿರಿ.
ನಮ್ ಶಾಪ್ ಹೆಸರು ಟ್ರೈಬಲ್ ಎಕೋ ಶಾಪ್ ಅಂತ. ಇಲ್ಲಿ ಇಲ್ಲಿ ಏನ್ ನಿಮ್ಗೆ ಪ್ರಾಡಕ್ಟ್ ಕಾಣಿಸಿದೆ, ಇದೆಲ್ಲ home made products, Ayurveda medicines. ಇಲ್ಲಿರೋ ಏಯ್ಟಿ ಪರ್ಸೆಂಟ್ ಪ್ರಾಡಕ್ಟ್ಸ್ ನಾವು ನಮ್ಮ ಆ, ಗುಡಿ ಕೈಗಾರಿಕೆಯಲ್ಲಿ ರೆಡಿ ಮಾಡ್ತೀವಿ. ಆ, ಇಲ್ಲಿರುವಂತ ಪ್ರಾಡಕ್ಟ್ಸ್ ಅಲ್ಲಿ ನಿಮಗೆ ಕೆಲವೊಂದು ನಾವು ಪ್ರಾಡಕ್ಟ್ಸ್ ಗೆ ಹೇರ್ ಫಾಲ್ದು, ಪೇನ್ ಆಯಿಲ್, ಡ್ಯಾಂಡ್ರಫ್ಗೆ ಆ ತರ ಪ್ರಾಡಕ್ಟ್ ಎಲ್ಲ ನಾವು ಮನಿ ಬ್ಯಾಕ್ ಗ್ಯಾರಂಟಿ ಕೂಡ ಕೊಡ್ತೀವಿ. ಪ್ರಾಡಕ್ಟ್ಸ್ ಎಲ್ಲ ನಾವೇ ಮಾಡೋದ್ರಿಂದ ಪ್ರಾಡಕ್ಟ್ ಕ್ವಾಲಿಟಿ ಮೇಲೆ ನಾವು ಗ್ಯಾರಂಟಿನ ಕೊಡ್ತೀವಿ. ಹಂಗೇನೆ ನಮ್ ಶಾಪ್ ಬಂದ್ಬಿಟ್ಟು ದಾಂಡೇಲಿ ಗಣೇಶ್ ಗುಡಿ ಇಳುವ, ಹಾಗೇನೆ ಗೋಕರ್ಣ ಓಂ ಬೀಚ್ ಅಲ್ಲಿ ಇದೆ. ಈ ತರ ನಮ್ದು ಮೂರ್ ಶಾಪ್ಗಳು ಇವೆ. ಯಾರೆಲ್ಲ ಶಾಪಿಗೆ ಬರೋದು ಇದೆ ಅವರು ದಾಂಡೇಲಿ ಇಳುವ ಅಥವಾ ಗಣೇಶ್ ಗುಡಿ, ಇಲ್ಲ ಅಂದ್ರೆ ಆ, ಗೋಕರ್ಣ ಶಾಪ್ ಅಲ್ಲಿ ಬರ್ಬೋದು. ಇಲ್ಲ ಅಂತ ಹೇಳಿದ್ರೆ ನಮ್ಗೆ ವೆಬ್ಸೈಟ್ ಥ್ರೂ ಆರ್ಡರ್ ಮಾಡಿದ್ರೆ ಇಂಡಿಯಾದಲ್ಲಿ ಎಲ್ಲಿ ಬೇಕಾದ್ರೂ ನಾವು ಕೊರಿಯರ್ ಗಳನ್ನ ಕಳಿಸ್ಕೊಡ್ತೀವಿ. ನೀವು ವೆಬ್ಸೈಟ್ ಅಲ್ಲಿ ಆರ್ಡರ್ನ ಮಾಡ್ಬೋದು. W W dot tribal eco shop dot com ಅಂತ ವೆಬ್ಸೈಟ್ ಕೂಡ ಇದೆ.
ಸೋಮವಾರದಿಂದ ರಸ್ತೆ ಕಾಮಗಾರಿ ಚಾಲನೆ ಆಗದೇ ಇದ್ದಲ್ಲಿ ರಸ್ತೆ ತಡೆದು ಪ್ರತಿಭಟನೆ. ಉತ್ತರ ಕನ್ನಡ ಜಿಲ್ಲೆಯ ದಾಂಡೇಲಿ ತಾಲೂಕಿನ ಹಳೆ ದಾಂಡೇಲಿಯಲ್ಲಿ ಕಳೆದ ನಾಲ್ಕು ವರ್ಷದಿಂದ ರಸ್ತೆಯ ಕಾಮಗಾರಿಯನ್ನು ಮಾಡುತ್ತಾ ಬಂದಿರುವ ಘಟನೆ ನಗರದ ಹಳೆ ದಾಂಡೇಲಿ ರಸ್ತೆ ಮತ್ತು ಹಳಿಯಾಳ ರಸ್ತೆ ಕಾಣತೊಡಗಬಹುದಾಗಿದೆ.
ದಾಂಡೇಲಿ ನಗರವು ಪ್ರವಾಸೋದ್ಯಮ ಸ್ಥಾನವಾಗಿದ್ದು, ಪ್ರವಾಸಿಗರಿಗೆ ಮತ್ತು ಪ್ರತಿನಿತ್ಯ ಓಡಾಡುತ್ತಿರುವ ಜನರಿಗೆ ದ್ವಿಚಕ್ರ ವಾಹನಗಳು ಸ್ಕಿಡ್ ಆಗಿ ಬಿದ್ದು ತೊಂದರೆಗೀಡಾಗುತ್ತಿದ್ದಾರೆ. ಮತ್ತು ಹಳೆ ದಾಂಡೇಲಿ ರಸ್ತೆಯು ಯುಜಿಡಿ ಕಾಮಗಾರಿ ಇರುವುದರಿಂದ ರಸ್ತೆಯು ತುಂಬಾ ಹದಗೆಟ್ಟಿದೆ. ಓಡಾಡುತ್ತಿರುವ ವಾಹನಗಳಿಗೆ, ಜನರಿಗೆ ತುಂಬಾ ತೊಂದರೆ ಉಂಟು ಮಾಡುತ್ತದೆ. ರಸ್ತೆಗೆ ಸಂಬಂಧಪಟ್ಟ ಗುತ್ತಿಗೆದಾರರಿಗೆ ನವೆಂಬರ್ ಮೂವತ್ತರವರೆಗೆ ನಗರಸಭೆಯಿಂದ ಅವಧಿಯನ್ನು ಕೊಡಲಾಗಿತ್ತು. ಹಳೆ ದಾಂಡೇಲಿಯ ಜನರಿಂದ ಡಿಸೆಂಬರ್ ಮೂವತ್ತರ ಅವಧಿಯನ್ನು ವಿಸ್ತರಿಸಿದ ನಂತರ ರಸ್ತೆಯನ್ನು ಸರಿಪಡಿಸುತ್ತೇನೆ ಎಂದು ವಿಶ್ವಾಸ ನೀಡಿದರು. ಆದರೆ ರಸ್ತೆ ಕೆಲಸಗಳು ಹಾಗೆ ಉಳಿದಿವೆ. ಜನವರಿ ಐದರಂದು ಸಂಜೆ ಹಳೆ ದಾಂಡೇಲಿಯ ನಡು ರಸ್ತೆಯಲ್ಲಿ ಜನರು ಸೇರಿ ಚರ್ಚೆ ಮಾಡಿ ನಗರದ ತಹಸೀಲ್ದಾರ್ ಮತ್ತು ಪೌರಾಯುಕ್ತರನ್ನು ಸ್ಥಳಕ್ಕೆ ಕರೆಯಿಸಲಾಯಿತು. ನಂತರ ಅಧಿಕಾರಿ ಮತ್ತು ಸ್ಥಳೀಯರ ನಡುವೆ ಮಾತಿನ ಚಕಮಕಿ ನಡೆಯಿತು. ನಗರದ ಪೌರಾಯುಕ್ತರು ರಸ್ತೆಯ ಕಾಮಗಾರಿ ಬಗ್ಗೆ ಗುತ್ತಿಗೆದಾರರನ್ನು ತರಾಟೆಗೆ ತೆಗೆದುಕೊಂಡರು.
ಎಷ್ಟು ಸಲ ಹೇಳ್ಬೇಕ?
ತಾರೀಕಿಗೆ ನಿಮ್ಮ ಎದುರಿಗೆ ದೇಶಪಾಂಡೆ ಸಾಹೇಬರೆಲ್ಲ ಮಾತಾಡಿದಾಗ ಅವರೆಲ್ಲ ಕ್ಲಿಯರ್ ಮಾಡಿ ಹೇಳಿದ್ರು.
ಏನ್ ರೆಸ್ಪಾನ್ಸ್ ಇಲ್ಲ. ನಮ್ಗೇನ್ ನಮ್ಗೇನ್ ವ್ಯಾಲ್ಯೂ ತಡಿ ಅಂಕಲ್, ನಮ್ಗೇನ್ ಇಜ್ಜತ್ತಿಲ್ಲ. ದೇಶಪಾಂಡೆ ಸಾಹೇಬ್ರ ಆ ದಿವಸ ಹೇಳಿದ್ರೆ ಅವ್ರಿಗೂ ಇಜ್ಜತ್ತಿಲ್ಲ. ನೀವು ಇದ್ದೀರಿ, ತಾವೇ ಇದ್ದೀರಿ, ಇಲ್ಲಿ ಅಥಾರಿಟೀಸ್ ಇದ್ದೀರಿ ನೀವು. ನೀವು ನಮ್ಗೆ ಫೆಸಿಲಿಟಿ ಮಾಡ್ಕೊಡ್ರಿ, ಅನುಕೂಲ ಮಾಡ್ಕೊಡ್ರಿ.
ಒಂದೂವರೆ ತಿಂಗಳೊಳಗೆ ರೆಡಿ ಆಗ್ತದೆ ಅಂತ ಹೇಳಿತ್ತು.
ಯಾರು ಅವ್ರ ಡಿಪಾರ್ಟ್ಮೆಂಟ್ ಅವ್ರು? ಯಾರು ಅವ್ರ?
ನಾವು thirty first December ಇನ್ನೊಂದು ಒಂದ್ ತಿಂಗಳ ಎಕ್ಸ್ಟ್ರಾ ಕೊಟ್ವಿ, ಒಂದ್ ತಿಂಗಳ ಎಕ್ಸ್ಟ್ರಾ ಕೊಟ್ಟಿದ್ದೇವೆ ನಾವು ರೆಸಿಡೆಂಟ್ಸ್.
Water department, U G D, cable, ಇದೇ ಕೆಲಸ ಇದೇ ನೋಡ್ತಾ ಇರ್ಬೇಕಾ? ನಮ್ಗೆ ಬೇಡ ಸರ್. ಯಾವಾಗ ರೋಡ್ ಈ ರೋಡ್ ಯಾವಾಗ ಆಗ್ತದೆ ಸರ್? ಇದು ನಿಮ್ ಇನ್ಫಾರ್ಮೇಶನ್ ಯಾಕಂದ್ರೆ ನಮ್ ಕಡೆಗೆ ಬರ್ತಾ ಇದೆ, ಮತ್ತೆ ಜಲ್ದಿ ಕೆಲಸ ಆಗುದಿಲ್ಲ ಅಂತ.
ಇನ್ನೂ ಏನೂ ಇಲ್ಲ.
ಟೈಮ್ it take time. ಅದಕ್ಕೆ ನಾಳೆ ಮತ್ತೆ ನಮ್ಗೆ ಸರ್ ನಮ್ಗೆ ಯಾರು ಹೇಳ್ತಾ ಇರ್ತಾರೆ ಸರ್ ಈಗ.
ಅವ್ರು ಪಿ ಡಬ್ಲ್ಯೂ ಅವ್ರು ಹೇಳಿದ್ರ ಅಥವಾ ಆರ್ ಡಬ್ಲ್ಯೂ ಎಸ್ ದವ್ರು ಹೇಳಿದ್ರ, ಯಾರು ಹೇಳಿದ್ರ ಅನ್ನೋದು ಗೊತ್ತಾಗ್ಬೇಕು.
कल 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 बात करेंगे रे अनवर, वो कल बात करेंगे.
ನಾವು ಅವ್ರಿಗೆ ಮಾತಾಡ್ತೀವಿ. ಅವ್ರು ಹೇಳಿದ್ರು ಸರ್ ಅಂದ್ರೆ ನಾವು ಅವ್ರಿಗೆ ಮಾತಾಡ್ತೀವಿ.
रोड हम लोग हम लोग अभी बात मत कर, अभी डिटेल में बात करेंगे, मुश्किल होता है.
ಸರ್, ಈಗ ಏನ್ ಸರ್ ಮುಂದೆ ನಾವು ಹೆಂಗ್ ಮಾಡ್ಬೇಕು ಸರ್?
हम कल हम कल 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 का हमारा हम लोग बुलाए नहीं थे इनको, हम बुलाए नहीं अनवर, हम बुलाए नहीं इनको, बात करने का नहीं है अभी.
ಈಗ ಈಗ ಏನ್ ನಿಮ್ ನಿಮ್ ಮುಂದಿದೆ ದಾರಿ, ನಿಮ್ ಮುಂದಿದೆ ಸರ್. ನಮ್ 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 ಕಡೆ ಫೋರ್ ವೀಲರ್ ಇಲ್ಲ ಸರ್. ಸರ್ ವೇಟ್, ನಮ್ ಕಡೆ ಟೂ ವೀಲರ್ ಸರ್. ಇದು ಫೋರ್ ವೀಲರ್ ಮೇಲೆ ಅಷ್ಟು ಗೊತ್ತಾಗೋದಿಲ್ಲ ಸರ್. ಟೂ ವೀಲರ್ ಮೇಲೆ ಏನು ಪ್ರಾಬ್ಲಮ್ ಆಗ್ತಾ ಇದೆ, ಎಲ್ಲ ಬರ್ತಾ ಇದೆ ಈ ಏಜಲ್ಲಿ.
ಮೊನ್ನೆ ಮೊನ್ನೆ ಉದಾಹರಣೆ ಹೇಳಿಬಿಡು ಸಾಕು, ಡೆಲಿವರಿ ಪೇಷಂಟ್
Anwar, सब बात करके मतलब नहीं है.
delivery patient sir, ಆಟೋನಲ್ಲಿ ಡೆಲಿವರಿ ಪೇಷಂಟ್ ಈಗ ಭಾಳ ತೊಂದರೆ ಆಗಿದೆ. ಈಗ ಯಾರು ಸರ್ ಇದಕ್ಕೆ ರೆಸ್ಪಾನ್ಸಿಬಲ್?
ನಾಳೆ ಎಲ್ಲ ಡಿಪಾರ್ಟ್ಮೆಂಟ್ ಯಾರ್ಯಾರು ಕನೆಕ್ಟೆಡ್ ಇದ್ದಾರೆ ಕರೀರಿ. ಹನ್ನೊಂದು ಗಂಟೆಗೆ ನಾವು ಬಂದ್ ಮಾಡ್ತಾ ಇದ್ದೀವಿ ಸರ್.
ಭಾಳ ತೊಂದರೆ ಸರ್.
ನಾವು ಹನ್ನೊಂದು ಗಂಟೆಗೆ ಬಂದ್ ಮಾಡ್ತಾ ಇದ್ದೀವಿ. ಪಟೇಲ್ ಸರ್ಕಲ್ ಯಾರು ಕನ್ಸರ್ನ್ ಇದ್ದಾರೆ ಬರ್ಲಿ, ಅವ್ರ ಉತ್ತರ ಕೊಡ್ಲಿ. ನಮ್ಮತ್ತ ನಮ್ ಡೆಡ್ ಲೈನ್ ಮುಗ್ದಿದೆ. ನಾವು ಥರ್ಟಿ ಫಸ್ಟ್ ಡಿಸೆಂಬರ್ ಲಾಸ್ಟ್ ಕೊಟ್ಟಿದ್ವಿ.
ಸಾಕಾಗ್ಬಿಟ್ಟೆ ಸರ್ ಈಗ. ಮತ್ತೆ ಡಸ್ಟ್ ಪ್ರಾಬ್ಲಮ್ ಸರ್.
ಮತ್ತೆ ನೀವು ನೀವು ಹೇಳಿದ್ರಿ, ನಾವು ನಿಮ್ಗೆ ಹೇಳಿದೆ ಪಟೇಲ್ ನಗರದಿಂದ ಅಲ್ಲಿ ಮುನ್ಸಿಪಲ್ ವರ್ಕ್ ಏನಿದೆ ಅದು ಸ್ಟಾರ್ಟ್ ಮಾಡ್ರಿ ರೋಡ್. ನೀವು ಒಪ್ಕೊಂಡಿದ್ರಿ ಯಾವಾಗ ನಮ್ಮ ಮನೆ ಮುಂದೆ, ಹೌದಾ? ಇಲ್ಲಿಂದ ಏನ್ ಮುಗಿತಾ ಹೋಗ್ತದೆ ಅದು ಇಮಿಡಿಯೇಟ್ ಚಾಲೂ ಮಾಡ್ರಿ ಅಂತ thirty first December was deadline from our side. ನಿಮ್ದು thirtieth December sorry thirtieth November ಅಥವಾ ಟೆಂತ್ ಡಿಸೆಂಬರ್ ಇತ್ತು. ಅಷ್ಟು ದಿನ ಒಂದೂವರೆ ತಿಂಗಳ ಬೇಕು ಅಂತ ಹೇಳಿ ಎಲ್ಲರೂ ಒಪ್ಕೊಂಡಿದ್ದಾರೆ ಆ ದಿನ. ಮತ್ತೆ ಇನ್ನೂವರೆಗೆ ಏನು ಅದರ ಉಸಾಬರಿ ಇಲ್ಲ ಅಂತ ಹೇಳಿದ್ರೆ ಮುಗೀತು.
ಏನೂ ಇಲ್ಲ
ಈಗ ನಾಳೆ ನಾವು ಹನ್ನೊಂದು ಗಂಟೆಗೆ ರೋಡ್ ಬ್ಲಾಕ್ ಮಾಡ್ತಾ ಇದ್ದೀವಿ.
ನಮಗೆ
ಸಾಹೇಬ್ರು ಬಂದಾರಲ್ಲ, ಅವರು ಮಾತಾಡ್ಲಿ.
ಆದ್ರೆ ನಮಗೆ ತೃಪ್ತಿಕರವಾಗಿ ಉತ್ತರ ಬೇಡ ನಮಗೆ. अभी क्या हो रहा है? अभी ये तो दिला तो दिल्ली दिखाता हूँ बोल के ऐसा बोल रहे हैं।
ಅಲ್ಲ, ಮುಗೀತದ, ದೇತುದಿಲ್ಲ ತ ಮುಗೀತ.
हाँ, ऐसा बोल रहे हैं।
ಅವ್ರು ಯಾರು ಕನ್ಸರ್ನ್ ಇದಾರ?
ಬರ್ಚಿ ಇದು ಯಾವುದು ನಮ್ದು ಓಲ್ಡ್ ಪಟೇಲ್ ಸರ್ಕಲ್ ಈ ಕಡೆ
ಪಿ ಡಬ್ಲ್ಯೂ ಡಿಯಿಂದ ಪಿ ಡಬ್ಲ್ಯೂ ಡಿ
ತಡೀರಿ ತಡೀರಿ, ಅವ್ರು ಮಾತಾಡ್ಲಿ, ಫೋನ್ದಲ್ಲಿ ಇದಾರ ಅವ್ರು.
ಅಲ್ಲಿವರೆಗೂ ಪೈಪ್ಲೈನ್ ವರ್ಕ್ ಮುಗಿದಿದೆ.
ಹ್ಞೂ
ಅದು ರೋಡ್ ವರ್ಕ್ ಸ್ಟಾರ್ಟ್ ಮಾಡಿಸ್ಬಿಡ್ಬೇಕ್ರಿ. ಇಲ್ಲೆಲ್ಲ ಜನ ಸೇರ್ಯಾರಿಗೆ ಬೆಳೆ ನೀವು ಕೊಟ್ಟ ಡೆಡ್ ಲೈನು ಮುಗೀತು, ಇನ್ನೂವರೆಗೂ ಆಗ್ತಾ ಇಲ್ಲ. ನಮಗೆಲ್ಲ ಸಮಸ್ಯೆ ಆಗಿ ಇಲ್ಲೆಲ್ಲ ಜನ ಬೀಳ್ತಾ ಇದ್ದಾರೆ ಹಾಸ್ಪಿಟಲ್. ಅಲ್ಲ ಸರ್, ಎಲ್ಲಿದೆ ಕೆಲಸನ ಸ್ಟಾರ್ಟ್ ಆಗ್ತಾ ಇಲ್ಲ.
एक अभी एक के पीछे एक
ಈಗ ಒಂದು ಕೆಲಸ, ಈಗ ನಾಳೆ ಬೆಳಿಗ್ಗೆ ಬರ್ರಿ ತಾವು. ಈಗ ನಿಮ್ಮವರು ನಿಮ್ಮ ನಿಮ್ಮ ಇಂಜಿನಿಯರ್ ಯಾರಾದ್ರೂ ಬೇರೆಯವ್ರನ್ನವ್ರ ಕಳಿಸ್ಕೊಡ್ರಿ. ಈಗ ಇದನ್ನ ಯಾವಾಗ ಚಾಲೂ ಮಾಡ್ತೀರಿ ಈಗ ನೀವು?
चपरासी लोग नहीं चाहिए.
ಈಗ ಯಾಕಂದ್ರೆ ಪೈಪ್ಲೈನ್ ವರ್ಕ್ ಎಷ್ಟು ಮುಗಿದಿದೆ ನಮ್ಮ ಗಾಂಧಿ ಸರ್ಕಲ್ಲಿಂದ ಬ ಚರ್ಚ್ವರೆಗೂ ಪೈಪ್ಲೈನ್ ಮುಗಿದಿದೆ, ವರ್ಕ್ ಆಗಿದೆ ಅದು.
ಪಿ ಡಬ್ಲ್ಯೂ ಡಿ
ಅಲ್ಲಿಂದ ಮುಂದೆ ನಾವು ಇದಕ್ಕೆ ಯಾವುದು ನಮ್ಮ ಬಸವೇಶ್ವರ ಮೂರ್ತಿವರೆಗೂ ಮುಂದೆ ನಾವು ಚೆನ್ನಮ್ಮ ಸರ್ಕಲ್ವರೆಗೂ ಕನೆಕ್ಟಿಂಗ್ ಮಾಡ್ಕೋಬೇಕು, ಪೈಪ್ಲೈನ್ ಮಾಡ್ಬೇಕು ಅದನ್ನು. ಅದು ಅದು ಇರಲಿ. ಈ ಕಡೆಯಿಂದ ನಮ್ಮದು ಯಾವುದು ಗಾಂಧಿ ಸರ್ಕಲ್ನಿಂದ ಕ್ರಾಸ್ನಿಂದ ಕಂಟಿನ್ಯೂ ಅಲ್ಲಿವರೆಗೂ ಮಾಡ್ರಿ.
Patel Patel Nagar Patel Nagar
ಯಾಕಂದ್ರೆ ಆಗ್ಲಿಲ್ಲ ಅಂದ್ರೆ ಏನಾಗ್ತೈತೆ ಗೊತ್ತೇನ್ರಿ, ನಾಳೆ ಇವ್ರು ರೋಡ್ ಬಂದ್ ಮಾಡ್ಕೊಂಡ್ ಕುಂತ್ರು, ಅದು ಬಂದ್ ಮಾಡ್ಕೊಂಡ್ ಕುಂತ್ರು, ಸಕ್ಷಮ ಪ್ರಾಧಿಕಾರ ನೀವು ಆಗ್ತೀರಿ, ಸಿಗೋರು ಮುನ್ಸಿಪಾಲ್ಟಿಯವರು ತಹಸೀಲ್ದಾರ್ ಆಗ್ತೀವಿ. ಇಲ್ಲಿ ಇಲ್ಲಿ ನಮ್ದೇನು ಪಾತ್ರ ಇಲ್ಲ, ಸುಮ್ಮನೆ ನಾವು ಬಂದು ಇಲ್ಲಿ ಬಾಯಿ ಬಂದಂಗೆ ಬೈಸ್ಕೊಂತ ಹೊಂಟಿವಿ ಅವ್ರ ಜೊತೆಗೆ. ಸರ್ ಈಗ ಈಗ ಬೈತಾ ಇದ್ದಾರೆ ಅವ್ರ ಹೆಂಡತಿ ಮಕ್ಕಳು, ಏನೂ ಉಳಿತಾ ಇಲ್ಲ, ನಮ್ಮ ಪರಿಸ್ಥಿತಿ ಹಂಗಾಗಿದೆ ಇಲ್ಲಿ.
ಕರಸ್ರಿ ಅವ್ರಿಗೆ, ಕರಸ್ರಿ, ಇಲ್ಲ ಗೊತ್ತಾಗ್ತೈತಿ.
ಸರ್
ಕಲ್ಸ್ರಿ ಇಲ್ಲ ಅವ್ರಿಗೆ, ಅವ್ರಿಗೆ ಕಲ್ಸ್ರಿ.
ತಡ್ರಿ ತಡ್ರಿ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ
ಏನ್ ಎಷ್ಟ್ ಸಲ ಹೇಳ್ಬೇಕ್ರಿ ಅದ?
ಆವಾಜ್ ಹೋಗ್ಲಿ, ಆವಾಜ್ ಹೋಗ್ಲಿ.
ಒಂದ್ ನಿಮಿಷ ಸಮಾಧಾನ ಇರ್ರಿ. ಹೆಂಗ್ ಮಾಡ್ತೀರಿ ಸಾಹೇಬ್ರ ಹೇಳ್ರಿ?
ಹಾ ಸರ್, ಅದು ಬೇಡ. ನಾಳೆ ಕಾರವಾರ ಬಂದ್ ಮಾಡ್ರಿ ಅವರಿಗೆ.
ಒಂದ್ ನಿಮಿಷ ಮಾತಾಡಕ್ ಅವಕಾಶ ಆದ್ರೂ ಕೊಡ್ರಿ ಅವ್ರಿಗೆ, ಮಾತಾಡ್ಲಿ.
ನಾಳೆ ನಾಳೆ ಹೋಗುದ್ ಬೇಡ ಕಾರವಾರ.
ಈಗ ಡಿಪಾರ್ಟ್ಮೆಂಟ್ಲಿ ಏನಾದ್ರೂ ಸಮಸ್ಯೆಗಳು ಇರ್ತಾವ, ಎಂದು ಚಲೋ ಮಾಡೋರು ಅವರು, ಅದಾರ ಗೊತ್ತಾಗ್ಲಿ ನಮಗೆ.
ಮಾತಾಡಿ ಮಾತಾಡ್ರಿ ಮಾತಾಡ್ರಿ, ಅನುಕೂಲ ಮಾಡ್ಕೊಳ್ಳಿ ಮಾಡಿ ಮಾತಾಡಿ.
ಬಾಸ ಈಗ ಈಗ ನೋಡ್ರಿ ಸತೀಶ್ ಸಾಹೇಬ್ರೆ, ಇಷ್ಟು ದಿವಸ ದೇಶಪಾಂಡೆ ಸಾಹೇಬ್ರೆ ಹೇಳಿದ್ರು, ಜನಾನು ಹೇಳಿದ್ರು, ನಾವು ಎರಡು ನಮ್ದು ಹತ್ತು ಹನ್ನೆರಡು ಸಲ ಮಾತಾಡಿದೀವಿ. ಹಾ, ದಯವಿಟ್ಟು ನೀವು ಮಂಡೆಯಿಂದ ಈ ರೋಡ್ ವರ್ಕು ಕ್ರಾಸ್ನಿಂದ ಚಲೋ ಆಗ್ಬೇಕು. ಕೆಲಸ ಚಲೋ ಆಗ್ಲಿಲ್ಲ ಮುಂದೆ ಏನಾದರೂ ಸಾರ್ವಜನಿಕರಿಂದ ಘಟನೆ ಬಂತಂದ್ರೆ ಮುನ್ಸಿಪಾಲ್ಟಿಯವರು ನಾವು ಎದಕ್ಕೂ ಬರೋದಿಲ್ಲ,
ಫಸ್ಟ್ ಪೈಪ್ ಲೈನ್ ಹೊಡಿತೇವೆ ನಾವು.
ನಾವು ಬರೋದಿಲ್ಲ ಎದಕ್ಕೂ. ನೀ ನೀವು ಬಲ, ಸಾರ್ವಜನಿಕರ ಬಲ, ಆ ರೀತಿ ಆಗ್ತೈತೆ ನೋಡ್ರಿ.
ಆಯ್ತು ಆಯ್ತು, ನಾವು ನೋಡ್ತೀವಿ,
ಪೈಪ್ ಲೈನ್ ಎಲ್ಲ ಹೊಡೆದು ಬಿಡೋಣ ಅವ್ರದ್ದೆಲ್ಲ,
ಹಾ,
ನೋಡ್ತೀವಿ.
ಲೈನ್ ಮಾಡಿಬಿಡೋಣ.
ಸೋಮ್ ಸೋಮವಾರಲಿಂದ ನಿಮ್ದು ಕೆಲಸ ಸ್ಟಾರ್ಟ್ ಆಗ್ಬೇಕು ಸಾಹೇಬ್ರೆ, ದಯವಿಟ್ಟು ಸಹಕಾರ ಮಾಡ್ರಿ. ದಾಂಡೇಲಿ ಜನ ವರ್ಕಿಗೆ ಎಲ್ಲದಕ್ಕೂ ಸಹಕಾರ ಮಾಡ್ಯಾರ, ಎದಕ್ಕೂ ಅಪೋಸಿಷನ್ ಮಾಡಿಲ್ಲ. ಅವ್ರು ನೋವಾದ್ರೂ ನಾಲ್ಕು ವರ್ಷ ಆಯ್ತು ಎಲ್ಲಾ ಯೋಜನೆಗಳು ಬರ್ತಾ ಇದ್ದು, ನಾಲ್ಕು ವರ್ಷದಿಂದ ಸಫರ್ ಆಗ್ತಾ ಇದ್ದಾರೆ ಎಲ್ಲಾ ಜನ ಇಲ್ಲ ಈ ಏರಿಯಾದವರು.
ಹೆಲ್ತ್ ಇಶ್ಯೂ ಆಗ್ತದೆ ಇಲ್ಲ ಎಲ್ಲರಿಗೆ.
ದಯವಿಟ್ಟು ಸೋಮವಾರದಿಂದ ನೀವು ಕೆಲಸ ಸ್ಟಾರ್ಟ್ ಆಗ್ಬೇಕು ಸರ್. ಸೋಮವಾರ ಆಗ್ಲಿಲ್ಲ ಅಂದ್ರೆ ಮಂಗಳವಾರ ಏನ್ ಆಗ್ತೈತೆ ಅದಕ್ಕೆ ಹೊಣೆ ನೀವೇ ಆಗ್ತೀರಿ.
ಆಯ್ತು
ಮಂಗಳವಾರ ಅಲ್ಲ, ಸೋಮವಾರ ದಿನಾನೇ ಚಾಲು ಆಗ್ತದೆ.
ಅಂದೆ
ಸೋಮವಾರ, ಮಂಗಳವಾರ ಇಲ್ಲ.
ಆಯ್ತು ಆಯ್ತು ಸರ್, ಮಾತಾಡ್ರಿ ಮಾತಾಡ್ರಿ.
ಮಂಗಳವಾರ ನೀವು ಸೋಮವಾರ ಕೆಲಸ ಮಾಡ್ಲಿಲ್ಲ ಅಂದ್ರೆ, ಸ್ಟಾರ್ಟ್
ಸೋಮವಾರ ಸೋಮವಾರ ಮಧ್ಯಾಹ್ನ
ಬೆಳಗ್ಗೆ ಚಾಲು ಆಗಿಲ್ಲ ಅಂದ್ರೆ
ಮಾಡ್ಲಿಲ್ಲ ಅಂದ್ರೆ ಮಂಗಳವಾರ ತೊಂದರೆ ಆಗ್ತೈತೆ ಸಾಹೇಬ್ರೆ.
ಸೋಮವಾರ ಸೋಮವಾರ ಮಧ್ಯಾಹ್ನದಿಂದ ಚಾಲು.
ದಯವಿಟ್ಟು ಅವಕಾಶ ಕೊಡಬೇಡಿ.
ಸೋಮವಾರ ಮಧ್ಯಾಹ್ನ ಚಾಲು ಮಾಡ್ಬೇಡದ,
ಸೋಮವಾರ ಮಧ್ಯಾಹ್ನ ಚಾಲು ನಮ್ದು
ಹಾ,
ಬೆಳಗ್ಗೆ ಚಾಲು ಮಾಡಿಲ್ಲ ಅಂದ್ರೆ ಇವ್ರು
ಆಕ್ಷನ್.
okay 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 okay.
Commissioner साहब को पूछ के ले, उन्होंने बोले हैं ऑलरेडी।
नहीं नहीं, अभी बोले ना, स्टेटमेंट और ಕೊಟ್ಟಿದ್ದಾರೆ.
उन्होंने मंगलवार से काम चालू करते हुए बोला।
नहीं नहीं, सोमवार सोमवार
अभी सर सर कौन से डिपार्टमेंट के, ಯಾವ ಡಿಪಾರ್ಟ್ಮೆಂಟ್ ಫೋನ್ ಮಾಡಿದಿರಿ?
ಇವರು ಆರ್ ಡಬ್ಲ್ಯೂ ಎಸ್ ಏನ್ ಈ pipe line ಮಾಡ್ಕೊಂಡು ಹೋಗಿದ್ದಾರೆ, ಅವರೇ ಮಾಡ್ಬೇಕಾದದ್ದು ಈಗಿದು.
R W S rural rural water supply ಸಾಹೇಬ್ರ, ರೂರಲ್ ವಾಟರ್ ಸಪ್ಲೈ ಅವರಿಗೆ ಫೋನ್ ಮಾಡಿದ್ರು.
ಹಾ ಹಾ ಪಾಟೀಲ್ ಅಂಡ್ ಕಂಪ್ನಿ ಇಂಜಿನಿಯರ್ ಅಂದ್ರೆ ಕಂಪ್ನಿ ಇಂಜಿನಿಯರ್ ಅಲ್ಲಿ ಇವರು ಗೌರ್ಮೆಂಟ್ ಇಂಜಿನಿಯರ್.
ಮಂಡೇ ಟ್ಯೂಸ್ಡೇ ನಿಂದ ಅವ್ರ ಕೆಲಸ ಚಾಲು ಮಾಡ್ತಂತ ಹೇಳಿದಾರೆ.
ಓಕೆ.
ಇವ್ರ ಡಿಪಾರ್ಟ್ಮೆಂಟ್ ಇಂದ ಟೆಂಡರ್ ಕೊಟ್ಟಿರೋದು ಅದು, ಇವರೇ ಮಾಡ್ಬೇಕು.
ಕಮಿಷನ್ ತಡೀರಿ, ಕಮಿಷನರ್ ಸಾಹೇಬ್ರು ಫೋನ್ ಮಾಡಿದ್ರು ಆರ್ ಎಸ್ ಡಬ್ಲ್ಯೂ ದವರಿಗೆ.
ನಾವು ಕಾಂಟ್ರಾಕ್ಟರ್ ನಮಗ್ ಸಂಬಂಧ ಇಲ್ಲ ಅವ್ರಿಗೆ.
ನೋಡ್ರಿ ಸರ್, ಟ್ಯೂಸ್ಡೇ ಟ್ಯೂಸ್ಡೇ ನಿಂದ ಕೆಲಸ ಚಾಲು ಮಾಡ್ತೇವೆ ಅಂತ ಒಂದು ಕಮಿಟ್ಮೆಂಟ್.
ಮಂಡೇ ಮಂಡೇ
Monday Monday Monday
Monday
ಸೋಮವಾರ ಕೆಲಸ ಚಾಲು ಮಾಡ್ತೇನೆ ಅಂತ
Monday Monday
ಮಂಡೇನಿಂದ ಕೆಲಸ ಚಾಲು ಅಂತ ಕಮಿಷನರಿಗೆ ಆರ್ ಎಸ್ ಡಬ್ಲ್ಯೂ ದವರು ಕಮಿಟ್ಮೆಂಟ್ ಮಾಡಿದ್ದಾರೆ.
ಹೇಳಿದ್ದಾರೆ.
ತಾವು ಪ್ರೆಸ್ ದವರಿಗೆ ಈ ಮಾತು ಗೊತ್ತಿರಲಿ. ಓಕೆ ಸರ್, ಮಂಡೆಯಿಂದ ಚಾಲು ಮಾಡಿಲ್ಲ ಅಂದ್ರೆ ಮತ್ತೆ
ಬೈ ಚಾನ್ಸ್ ಅವ್ರು ಸೋಮವಾರ ಚಾಲು ಮಾಡಿಲ್ಲ, ಸೋಮವಾರ ಮಧ್ಯಾಹ್ನದಿಂದ ಎಲ್ಲ ಬಂದ್
ಮಧ್ಯಾಹ್ನದಿಂದ ಬಂದ್ ಮಾಡ್ಬಿಡ್ತಾರೆ.
ನಾವು ಎಲ್ಲ ನಾವು ಹೋರಾಟ ಮಾಡ್ಬಿಡ್ತೇವೆ.
ಮಾಡಿಸ್ತೀವಿ.
ಸೋಮವಾರ ಕೆಲಸ ಚಾಲು ಆಗಿಲ್ದ್ರ ನಾವು
ಮಧ್ಯಾಹ್ನದಿಂದ ಎಲ್ಲ ಬ್ಲಾಕ್, ರೋಡ್ ಎಲ್ಲ ಬ್ಲಾಕ್ ಮಾಡ್ಬಿಡ್ತಾರೆ.
ಮಂಗಳವಾರ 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 ಹೋರಾಟ.
ಹೋರಾಟ ಮಾಡ್ತೇವೆ, ನಾವು ಬಿಡುದಿಲ್ಲ.
ಮಂಗಲ್ ಸೋಮವಾರ.
ಗುತ್ತಿಗೆದಾರರು ರಸ್ತೆಯ ಕೆಲಸವನ್ನು ಸೋಮವಾರದಿಂದ ಚಾಲನೆ ಮಾಡುತ್ತೇವೆ ಎಂದು ಪೌರಾಯುಕ್ತರಿಗೆ ವಿಶ್ವಾಸ ನೀಡಿದರು. ರಸ್ತೆಯ ಕಾಮಗಾರಿಯನ್ನು ಸೋಮವಾರದಂದು ವಿಳಂಬವಾದರೆ ನೀರಿನ ಪೈಪ್ ಲೈನ್ ಅನ್ನು ಒಡೆದು ರಸ್ತೆ ತಡೆದು ಪ್ರತಿಭಟನೆ ಮಾಡುತ್ತೇವೆ ಎಂದು ಹಳೆ ದಾಂಡೇಲಿಯ ಜನರಿಂದ ಸೋಮಾನಿ ವೃತ್ತದಲ್ಲಿ ಪ್ರತಿಭಟನೆ ಮಾಡಲಾಗುತ್ತದೆ ಎಂದು ಪೌರಾಯುಕ್ತರಿಗೆ ಜನರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾದ ಅನಿಲ್ ನಾಯ್ಕರ್, ಅನ್ವರ್ ಪಠಾಣ್, ಸರ್ಫರಾಜ್ ಮುಲ್ಲಾ, ವಿಷ್ಣು ಕಾಮತ್, ಶಾಂತು ಮಹಾಲೆ, ಮಿಲನ್ ಕುಲಕರ್ಣಿ, ಇಲಿಯಾಸ್ ಅಹಮದ್, ವಿನೋದ್ ಬಾಂದೇಕರ್, ಅಫ್ತಾಬ್ ಖಾಜಿ, ಈಶ್ವರ್ ಕಲಾಲ್, ಚೇತನ್ ಘಟ್ಕರ್, ಫೈರೋಜ್ ಪಠಾಣ್ ಉಪಸ್ಥಿತರಿದ್ದರು.
ಇಲ್ಲಿಂದ ಸ್ಟಾರ್ಟ್ ಈ ಕಡೆ ಸರ್ಕಲ್ ಇಂದ.